ಎಲ್ರಿಗೂ ನಮಸ್ಕಾರ. ಸವಿಪಾಕ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಇವತ್ತಿನ ರೆಸಿಪಿ ಹಸಿ ಮುಲ್ಲಂಗಿಯಿಂದ ಮಾಡುವಂತಹ ರೆಸಿಪೀಸ್ನ ತೋರಿಸ್ತಾ ಇದ್ದೀನಿ. ಹುಣಸೆಕಾಯಿ ಚಟ್ನಿಗೆ ಮುಲ್ಲಂಗಿಯನ್ನು ಮಿಕ್ಸ್ ಮಾಡಿ ಇಡೋದು. ಈಗ ಇದನ್ನು ಮೊದಲೇ ಹಸಿ ಹುಣಸೆಕಾಯಿ, ಮೆಂತ್ಯ ಹಾಗೆ ಅರಿಶಿನ, ಉಪ್ಪು ಹಾಕಿ ರುಬ್ಬಿ ಕೊಳೆಯೋದಕ್ಕಂತ ಇಟ್ಟಿರ್ತಾರೆ. ಇದನ್ನು ಹೀಗೆ ಮಿಕ್ಸಿಗೆ ಹಾಕಿ ಆದರೂ ತಿನ್ಬೋದು. ಇದನ್ನು ಇನ್ನೂ ಸ್ವಲ್ಪ ಟೇಸ್ಟಿಯಾಗಿ ಮಾಡಿಕೊಂಡು ಕೂಡ ತಿನ್ಬೋದು. ಈಗ ಮಿಕ್ಸಿ ಜಾರಿಗೆ ಹುಣಸೆಕಾಯಿ ಚಟ್ನಿ, 2ರಿಂದ 3 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಬೇಕು. ಇದು ಇಷ್ಟು ಗ್ರೈಂಡ್ ಆದರೆ ಸಾಕು. ಇವಾಗ ಸಣ್ಣಗೆ ಹೆಚ್ಚಿಟ್ಟಂತಹ ಹಸಿ ಮುಲ್ಲಂಗಿಯನ್ನು ಆ ರುಬ್ಬಿಟ್ಟಂತಹ ಮಿಶ್ರಣಕ್ಕೆ ಸೇರಿಸಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಚೆನ್ನಾಗಿ ಕಲಸಿ ಇದನ್ನು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಇದನ್ನು ಒಂದು ತಿಂಗಳು ಅಥವಾ 2 ತಿಂಗಳ ತನಕ ಬಳಸ್ಬೋದು. ಇದು ಅನ್ನ ಸಾರು, ಅನ್ನ ಬೇಳೆ ಸಾರು ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ರೆಸಿಪಿ ಮೊಸರು ಮುಲ್ಲಂಗಿ. ಇದನ್ನು ಮಾಡೋದಕ್ಕೆ ಒಂದು ಮುಲ್ಲಂಗಿಯನ್ನು ತೊಗೊಂಡು ನಾನು ಚೆನ್ನಾಗಿ ತುರ್ಕೊಂಡಿದ್ದೀನಿ ತೊಳೆದು. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಗೆ ಹಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೆಕ್ಸ್ಟ್ ಇದಕ್ಕೆ ಗಟ್ಟಿ ಮೊಸರು ತೊಗೊಂಡಿದ್ದೀನಿ ನಾನು. ಮೊಸರು ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಹಾಕ್ಕೋಬೇಕು ಇದಕ್ಕೆ. ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ಒಂದು 3 ಸ್ಪೂನಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ 3 ಸ್ಪೂನಷ್ಟು ಹುರಿದು ಪುಡಿ ಮಾಡಿಟ್ಟಂತಹ ಶೇಂಗಾ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದೆಲ್ಲ ಮಿಕ್ಸ್ ಆದ ನಂತರ ಒಂದು ಗ್ಯಾಸ್ ಮೇಲೆ ಒಂದು ಸೌಟ್ ಇಟ್ಕೊಂಡು 2ರಿಂದ 3 ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಇದಕ್ಕೆ ಸಾಸಿವೆ, ಜೀರಿಗೆಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ನಾನು. ಹಾಗೆ ಸಣ್ಣಗೆ ಹೆಚ್ಚಿದಂತಹ ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ 2ರಿಂದ 3. ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಸ್ವಲ್ಪ ಒಗ್ಗರಣೆ ಆರಿದ ನಂತರ ಇದನ್ನು ಮಿಕ್ಸ್ ಮಾಡಿಟ್ಟಂತಹ ಮುಲ್ಲಂಗಿ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ರೊಟ್ಟಿ ಜೊತೆಯಲ್ಲಿ ಸವಿಯೋದಕ್ಕೆ ಮೊಸರು ಮುಲ್ಲಂಗಿ ಪಲ್ಯ ರೆಡಿಯಾಗಿರುತ್ತೆ. ಈಗ ಇನ್ನೊಂದು ಇದೇ ರೀತಿಯಲ್ಲಿ ಮೊಸರು ಮುಲ್ಲಂಗಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಸಣ್ಣಕ್ಕೆ ಹೆಚ್ಚಿದಂತಹ ಈರುಳ್ಳಿ, ಹಾಗೆ 2ರಿಂದ 3 ಹಸಿಮೆಣಸಿನ್ಕಾಯಿ, ಹಾಗೆ ಸಣ್ಣಕ್ಕೆ ಹೆಚ್ಚಿದಂತಹ ಮುಲ್ಲಂಗಿ ಎಲ್ಲವನ್ನು ಒಂದು ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣಗೆ ಕತ್ತರಿಸಿದಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ 2ರಿಂದ 3 ಸ್ಪೂನಷ್ಟು ಶೇಂಗಾ ಪುಡಿಯನ್ನು ಕೂಡ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 2ರಿಂದ 3 ಸ್ಪೂನಷ್ಟು ಮೊಸರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಮುಲ್ಲಂಗಿ ಪಲ್ಯಗೆ ನಾವು ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕಿದ್ವಿ, ಆದರೆ ಈ ಮುಲ್ಲಂಗಿ ಪಲ್ಯಗೆ ಹಸಿದಾಗೆ ಕಲಸಿದ್ದೀವಿ. ಈಗ ಒಲೆಯ ಮೇಲೆ ಒಂದು ಸೌಟು ಇಟ್ಕೊಂಡು 2ರಿಂದ 3 ಸ್ಪೂನ್ ಎಣ್ಣೆಯನ್ನು ಹಾಕಿ ಸಣ್ಣಗೆ ಕತ್ತರಿಸಿದಂತಹ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಒಗ್ಗರಣೆ ಹಾಕಿದರೆ ಮೊಸರು ಮುಲ್ಲಂಗಿ ಪಲ್ಯ ರೆಡಿಯಾಗಿರುತ್ತೆ. ಇದಕ್ಕೆ ಈರುಳ್ಳಿಯನ್ನು ಬಳಸ್ತೀವಿ. ತುರಿದಿಟ್ಟಂತಹ ಮುಲ್ಲಂಗಿಗೆ ಈರುಳ್ಳಿಯನ್ನು ಬಳಸೋದಿಲ್ಲ. ಇದಕ್ಕೆ ಮೆಣಸಿನ್ಕಾಯಿಯನ್ನು ಒಗ್ಗರಣೆಗೆ ಹಾಕಲ್ಲ, ಹಾಗೆ ಮಿಕ್ಸ್ ಮಾಡಿಟ್ಟಿರ್ತೀವಿ ಅಷ್ಟೇ. ಈ ಹುಣಸೆಕಾಯಿ ಚಟ್ನಿ ಕೂಡ ಭಾಳ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಧನ್ಯವಾದಗಳು. ಎಲ್ಲರೂ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ.